ನಮಸ್ತೆ, this is Masterstroke Classes Dharwad. ಇವತ್ತಿನ ಕ್ಲಾಸಲ್ಲಿ ನಾನು ಹೇಳ್ತಾ ಇರೋದು ಕೋಆರ್ಡಿನೇಟ್ ಜಾಮೆಟ್ರಿಗೆ ಸಂಬಂಧಪಟ್ಟಂಗ ಎಮ್ ಸಿ ಕ್ಯೂ ಕ್ವಶನ್ಸ್ ಏನು ಬರ್ತಾವ ಅದನ್ನು ನಾವು ಸ್ಟಾರ್ಟ್ ಮಾಡತ್ತೀವಿ. ಇವಾಗ ಕೋಆರ್ಡಿನೇಟ್ ಜಾಮೆಟ್ರಿನ ಸ್ಟಾರ್ಟ್ ಮಾಡತ್ತೀವಿ. ಸೊ ಇಲ್ಲಿವರೆಗೂ ನಾವೇನು ಮಾಡೀವಿ? ಅರ್ಥಮೆಟಿಕ್ ಪ್ರೋಗ್ರೆಷನ್, ಆಮೇಲೆ ಅಪ್ಲಿಕೇಶನ್ ಆಫ್ ಟ್ರಿಗ್ನೋಮೆಟ್ರಿ, ಆಮೇಲೆ real numbers, polynomials, quadratic equations, triangles, ಇವು ಇವುಗಳ ಮೇಲೆ ಏನು ಮಾಡೀವಿ ನಾವು? ಆಲ್ಮೋಸ್ಟ್ ವಿಡಿಯೋಗಳನ್ನು ಸಾಲ್ವ್ ಮಾಡೀವಿ. ಎಮ್ ಸಿ ಕ್ಯೂ ಆಗಿರ್ಬೋದು, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಆಗಿರ್ಬೋದು, Applied Questions ಆಗಿರ್ಬೋದು, ಇವುಗಳನ್ನ ಸಾಲ್ವ್ ಮಾಡೀವಿ. ಇವತ್ತಿನ ಇವತ್ತಿಂದ ಏನು ಮಾಡತ್ತೀವಿ ನಾವು? ಕೋಆರ್ಡಿನೇಟ್ ಜಾಮೆಟ್ರಿನ ಸಾಲ್ವ್ ಮಾಡತ್ತೀವಿ. ಸೊ ಇದು ಒಳಗೆ ಫಸ್ಟ್ ಒಂದು ಐದರಿಂದ ಆರು ವಿಡಿಯೋ ಎಮ್ ಸಿ ಕ್ಯೂ question ಮೇಲೆ ಮಾಡ್ತೀವಿ. ಅದಾದ್ಮೇಲೆ ಅಪ್ಲೈಡ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡ್ತೀವಿ. ಓಕೆ, ರೈಟ್. ಸೊ ಹಂಗ ಕ್ವಶನ್ ನೋಡ್ತಾ ಹೋಗೋಣ. ಇದು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ಈಸಿ ಈಸಿ ಇರೋ ಕ್ವಶನ್ಗಳನ್ನ ತಗೊಂಡೀವಿ. ಸೊ ಇಲ್ಲಿ ಒಂದು ಫೈವ್ ಕ್ವಶನ್ಸ್ ಅದಾವ ಎಮ್ ಸಿ ಕ್ಯೂ ಕ್ವಶನ್. ಇದು ಪಾರ್ಟ್ ಒನ್. ಸೊ ಇದು ಈ ಐದು ಕ್ವಶನ್ಸ್ ಅನ್ನ ಸಾಲ್ವ್ ಮಾಡೋಣ. ನಾ ಸಾಲ್ವ್ ಮಾಡೋಕ್ಕಿಂತ ಮುಂಚೆಗೆ ನೀವೇನ್ ಮಾಡ್ರಿ, ವಿಡಿಯೋ ಪಾಸ್ ಮಾಡಿ ಸಾಲ್ವ್ ಮಾಡ್ರಿ. ಅದಾದ ನಂತರ ನಿಮಗೆ ವೆರಿಫೈ ಮಾಡ್ಕೊಳ್ಳುವಂತ. ಸೊ ಕೆಲವೊಂದಿಷ್ಟು ಕ್ವಶನ್ ಅಂತೂ ಅಗದಿ ಈಸಿ ಇದಾವ ನೋಡ್ರಿ. ಯಾವಪ್ಪ ಅಂತಂದ್ರೆ, ಸಿ ಕ್ವಶನ್ ನಂಬರ್ ಒನ್ ಅಂತ ಐತಿ. ಏನೈತಿ? The distance of the point P of two comma three from the x axis is the distance of the point distance of the point P of two comma three. Distance of the point from the x axis ಅಂತ ಬಂದ ತಕ್ಷಣ ಇದು ಕೋಆರ್ಡಿನೇಟ್ ಜಾಮೆಟ್ರಿ ಚಾಪ್ಟರ್ ಇದ್ದಂತ ನಿಮ್ಗೆ ಗೊತ್ತಾಗಬೇಕು. ಆಮೇಲೆ distance formula d is equal to square root of x two minus x one whole square plus y two minus y one whole square ಫಾರ್ಮುಲಾನು ನಿಮಗೆ ನೆನಪಾಗಬೇಕು ಡಿಸ್ಟೆನ್ಸ್ ಬಗ್ಗೆ ಮಾತಾಡತಾನಂತಂದ್ರೆ. ಇಲ್ಲಿ ಈ ಕ್ವಶನಿಗೆ ಮತ್ತೆ ನೀವು ಡಿಸ್ಟೆನ್ಸ್ ಹಾಕ್ಬೇಕು, ಫಾರ್ಮುಲಾ ಹಾಕಬೇಕು ಅಂತಂದ್ರೆ ಇಲ್ಲಿ ಎರಡು ಪಾಯಿಂಟ್ ಕೊಟ್ಟಿಲ್ಲ, ಈಗ ಇಲ್ಲಿ ಕೊಟ್ಟಿದ್ದಾನೆ. ಈಗ ಸೆಕೆಂಡ್ ಕ್ವಶನ್ ಡಿಸ್ಕಸ್ ಮಾಡೋಣ. The distance between the point this one and this one ಅಂತ ಕೇಳಿದಾಗ ನೀ d is equal to square root of x two minus x one whole square plus y two minus y one whole square formula apply ಮಾಡ್ತಿ, ಸಾಲ್ವ್ ಮಾಡ್ತಿ. ಇಲ್ಲಿ ಡಿಸ್ಟೆನ್ಸ್ ಬಿಟ್ವೀನ್ ಅಂತ ಕೇಳಿದಾನ. ಸೊ ಇವೆರಡು ಟೂ ಟರ್ಮ್ಸ್ ಕೊಟ್ಟಿದಾನ ಅಂತಂದ್ರೆ ಇಲ್ಲಿ ಏನ್ ಮಾಡ್ತೀನಿ, ಡಿಸ್ಟೆನ್ಸ್ ಫಾರ್ಮುಲಾ ಅಪ್ಲೈ ಮಾಡ್ತೀನಿ. ಇಲ್ಲಿ the distance of the point alpha comma beta from the origin, ಇಲ್ಲಿ ಎರಡು ಪಾಯಿಂಟ್ ಕೊಟ್ಟಾನ. ಸರ್ ಎರಡು ಪಾಯಿಂಟ್ ಇಲ್ಲದ ಒಂದ ಪಾಯಿಂಟ್ ಅದಾವಲ್ಲ? ಇಲ್ಲ ಸರ್, ಇಲ್ಲಿ ಎರಡು ಪಾಯಿಂಟ್ ಅದಾವ, ಒಂದು ಅಲ್ಫಾ ಕಾಮ ಬೀಟಾ, ಇನ್ನೊಂದು ಒರಿಜಿನ್ ಅಂತ ಐತಿ ಇಲ್ಲಿ. The distance of the point alpha comma beta from the origin ಅಂದ್ರೆ ಇದು ಒಂದು ಪಾಯಿಂಟ್, ಒರಿಜಿನ್ ಅಂದ್ರೆ ಜೀರೋ ಕಾಮ ಜೀರೋ. ಸೊ ಅಲ್ಲಿ ಟೂ ಪಾಯಿಂಟ್ಸ್ ಕೊಟ್ಟಿದ್ದಾನ. ಸೊ ಈ ತರ ಕ್ವಶನ್ ನೀವೇನ್ ಮಾಡ್ಬೇಕಾ, ಡಿಸ್ಟೆನ್ಸ್ ಫಾರ್ಮುಲಾ ಹಾಕ್ಬೇಕು. ಸೊ ಜಸ್ಟ್ ಸಾಲ್ವ್ ಮಾಡೋದಕ್ಕಿಂತ ಡಿಸ್ಕಸ್ ಮಾಡೋಣ ಫಸ್ಟ್ ನಾವು ನಿಮ್ ಜೊತೆ. ಇಲ್ಲಿ ಏನ್ ಮಾಡ್ತೀವಿ ನಾವು, ಡಿಸ್ಟೆನ್ಸ್ ಫಾರ್ಮುಲಾ ಅಪ್ಲೈ ಮಾಡ್ತೀವಿ. ಯಾವ ಕ್ವಶನಿಗೆ? ಈ ಕ್ವಶನಿಗೆ. ಈ ಸ್ಟಾರ್ ಹಾಕ್ತೇನಲ್ಲ, ಈ ಕ್ವಶನಿಗೆ ಡಿಸ್ಟೆನ್ಸ್ ಫಾರ್ಮುಲಾ ಅಪ್ಲೈ ಮಾಡೋಣ. ಈ ಕ್ವಶನಿಗೆ ಇಲ್ಲಿ ಟೂ ಪಾಯಿಂಟ್ಸ್ ಅದಾವ, ಸೊ ಡಿಸ್ಟೆನ್ಸ್ ಫಾರ್ಮುಲಾ ಅಪ್ಲೈ ಮಾಡ್ತೀನಿ. ಇಲ್ಲಿ the distance between the point, ಇಲ್ಲಿ ಟೂ ಪಾಯಿಂಟ್ಸ್ ಅದಾವ, ಇಲ್ಲಿ ನಾನು ಡಿಸ್ಟೆನ್ಸ್ ಫಾರ್ಮುಲಾ ಅಪ್ಲೈ ಮಾಡ್ತೀನಿ.
ಇಲ್ಲಿ the distance of the point two comma three from the x axis ಅಂತ ಕೇಳಿದಾನ. ಫ್ರಮ್ the X Axis ಏನಕ್ಕೈತಿ distance ಈ ಈ ಪಾಯಿಂಟ್ ಅದ. ಇದನ್ನ ಜಸ್ಟ್ ನೀ ಗ್ರಾಫ್ ಥ್ರೂ ಮಾಡ್ಬೋದು, ಜಸ್ಟ್ ಗ್ರಾಫ್ ಥ್ರೂನ ಚೆಕ್ ಮಾಡಿಬಿಡ್ಬೋದು. ಆಮೇಲೆ ನಿಮ್ಗೆ ಪರ್ಫೆಕ್ಟ್ನೆಸ್ ಇತ್ತಂದ್ರೆ ಗ್ರಾಫ್ ಹಾಕೋ ಅವಶ್ಯಕತೆನೂ ಇಲ್ಲ. ಇಲ್ಲಿ ನೋಡ್ರಿ, ಇದು ಜೀರೋ ಇರುತ್ತ, ಇಲ್ಲಿ ಒನ್, ಇಲ್ಲಿ ಟೂ, ಇದು ತ್ರೀ, ಇದು ಫೋರ್, ಇದು ಫೈವ್. ಇಲ್ಲಿ ಒನ್, ಇಲ್ಲಿ ಟೂ, ಇಲ್ಲಿ ತ್ರೀ, ಇಲ್ಲಿ ಫೋರ್ ಅಂತ ತಗೊಂಡಿನಿ. ಟೂ ಕಾಮ ತ್ರೀ ಎಲ್ಲಿ ಬರುತ್ತೆ ನಿಮ್ಗೆ? ಪಾಯಿಂಟ್ಸ್ ಅಂತೂ ಮಾರ್ಕ್ ಮಾಡಕ್ ಬರುತ್ತೆ ನಿಮ್ಗೆ. ಸೊ ಟೂ ಕಾಮ ತ್ರೀ ಅಂದ್ರೆ first all coordinate points are in the form of x comma y only. So first point always indicates x, second point always indicate what? Three. Second point three, first point ಯಾವಾಗಲೂ ಟೂನ ಆಗ್ತೈತಿ. ಓಕೆ, ಸೊ ಇಲ್ಲಿ ಏನೈತಿ? Two comma three. Two comma three ಅಂದ್ರೆ ಇಲ್ಲಿ ಬರುತ್ತೆ x axis two, y axis three. So ಇಲ್ಲಿ ಬರುತ್ತೆ ಇದು ಟೂ ಕಾಮ ತ್ರೀ ಅಂದ್ರೆ ಇಲ್ಲಿ ಬರುತ್ತೆ. ಓಕೆ, ನೋಡು, ಫಸ್ಟ್ ಪಾಯಿಂಟ್ ಯಾವಾಗಲೂ ಎಕ್ಸ್ ಅಂತ ತೋರಿಸ್ತೈತಿ, ಸೆಕೆಂಡ್ ಪಾಯಿಂಟ್ ಯಾವಾಗಲೂ ವೈ ಅಂತ ತೋರಿಸ್ತೈತಿ. ಎಕ್ಸ್ ವ್ಯಾಲ್ಯೂ ಎಷ್ಟು? ಟೂ, ವೈ ವ್ಯಾಲ್ಯೂ ಎಷ್ಟು? ತ್ರೀ. ಸೊ ಇದು ಅವ ಡಿಸ್ಟೆನ್ಸ್ ಕೇಳಿದಾನೆ, ಎಷ್ಟು ದೂರ ಐತಿ ಅಂತ ಕೇಳಾತ. ನಾವು ಕನ್ನಡ ಮೀಡಿಯಮ್ದವ್ರಿಗೆ ಏನು ಕೇಳಿರ್ತಾನ, ದ ಡಿಸ್ ಇಲ್ಲಿ ಏನ್ ಐತಲ್ಲ ಈ ಪಾಯಿಂಟ್ ಎಕ್ಸ್ ಆಕ್ಸಿಸ್ ಇಂದ ಎಷ್ಟು ದೂರ ಐತಿ, the distance of the point from the x axis ಅಂದ್ರೆ ಎಕ್ಸ್ ಆಕ್ಸಿಸ್ ಇಂದ ಈ ಪಾಯಿಂಟ್ ಎಷ್ಟು ದೂರ ಐತಿ ಅನ್ನೋದನ್ನ ಕೇಳಾತ ನಾವು. ಸೊ ಹಂಗಾರೆ ಇಲ್ಲಿ ಟೂ ಕಾಮ ತ್ರೀ ಅಂತೂ ಇಲ್ಲಿ ಮಾರ್ಕ್ ಮಾಡಿರ್ತೀರಿ ನೀವು. ಸೊ ಇದು ಇದು ಎಕ್ಸ್ ಆಕ್ಸಿಸ್ ಹೌದಿಲ್ಲ ನಮ್ದು, ಇದು ಎಕ್ಸ್ ಆಕ್ಸಿಸ್, ಇದು ಎಕ್ಸ್ ಆಕ್ಸಿಸ್, ಇದು ಏನ್ ನಮ್ದು ವೈ ಆಕ್ಸಿಸ್. ಎಕ್ಸ್ ಆಕ್ಸಿಸ್ ಇಂದ ಎಷ್ಟು ದೂರ ಐತಿ ಇದು? One unit, two unit, three unit, total three unit. ಅಂದ್ರೆ ಇದು ಇಲ್ಲಿ ವೈ ಪಾಯಿಂಟ್ ಏನೈತಲ್ಲ, ಈ ವೈ ಪಾಯಿಂಟ್ ಎಷ್ಟೈತಿ? ತ್ರೀ ಐತಿ. ಸೊ ಡಿಸ್ಟೆನ್ಸ್ ಎಷ್ಟು? ತ್ರೀ. ಆಪ್ಷನ್ ಯಾವುದು? ಬಿ. ಇದನ್ನ ಈ ತರ ಗ್ರಾಫ್ ಹಾಕೋ ಅವಶ್ಯಕತೆನೂ ಇಲ್ಲ, ದೂರ ಸೂತ್ರ ಫಾರ್ಮುಲಾ ಹಾಕೋ ಅವಶ್ಯಕತೆನೂ ಇಲ್ಲ, ಡಿಸ್ಟೆನ್ಸ್ ಫಾರ್ಮುಲಾ ಹಾಕೋ ಅವಶ್ಯಕತೆನೂ ಇಲ್ಲ. ಸಿಂಪಲ್ ಆಗಿ ಸಾಲ್ವ್ ಮಾಡ್ಬೋದು. The distance of the point from this from the ಇಲ್ಲಿ ಎಕ್ಸ್ ಆಕ್ಸಿಸ್ ಅಂತ ಕೇಳಿದಾಗ ವೈ ಎಷ್ಟು ಇರ್ತೈತಲ್ಲ ಅದ ಸೊಲ್ಯೂಷನ್. ಇದರಿಂದ ಏನ್ ಗೊತ್ತಾಯ್ತು ನಿಮ್ಗೆ? ವೈ ಆನ್ಸರ್ ಏನ್ ಇರ್ತೈತಲ್ಲ ಅದ ಸೊಲ್ಯೂಷನ್. ಡಿಸ್ಟೆನ್ಸ್ ಎಷ್ಟು? ತ್ರೀ. ಡಿಸ್ಟೆನ್ಸ್ ಟೂ ಆಗಂಗಿಲ್ಲ, ಫ್ರಮ್ the X Axis ಅಂದ ತಕ್ಷಣ ಡಿಸ್ಟೆನ್ಸ್ ಟೂ ಆಗಂಗಿಲ್ಲ. ಈ ಪಾಯಿಂಟ್, ಈ ಟೋಟಲ್ ಈ ಪಾಯಿಂಟ್ ಏನೈತಲ್ಲ ಕೋಆರ್ಡಿನೇಟ್ ಪಾಯಿಂಟ್, ಇದು ಪಿ ಅನ್ನೋ ಪಾಯಿಂಟ್ ಎಕ್ಸ್ ಆಕ್ಸಿಸ್ ಇಂದ ಎಷ್ಟು ದೂರ ಐತಿ? ನಮ್ ಜನ ಅನ್ಕೋತಾರೆ ಕೆಲವೊಬ್ರು, ಸರ್ ಟೂ ಐತಲ್ಲ ಎಕ್ಸ್ ಆಕ್ಸಿಸ್ ಒಳಗೆ ಟೂ, ಒರಿಜಿನ್ ಇಂದ ಎಷ್ಟು ದೂರ ಐತಿ? ಟೂ, ಅದಕ್ಕೆ ಟೂ. ಇಲ್ಲ, ಅವ ಎಕ್ಸ್ ಕೋಆರ್ಡಿನೇಟ್ ಎಷ್ಟು ದೂರ ಐತಿ ಅಂತ ಕೇಳಿಲ್ಲ, ಈ ಎಕ್ಸಾಕ್ಟ್ ಪೂರ್ತಿ ಪಾಯಿಂಟ್ ಎಷ್ಟು ದೂರ ಐತಿ ಅಂತ ಕೇಳಾತ ನಾವು. ಈ ಪಾಯಿಂಟ್ ಐತಲ್ಲ ಪಿ, ಇದು ಎಷ್ಟು ದೂರ ಐತಿ ಎಕ್ಸ್ ಆಕ್ಸಿಸ್ ಇಂದ, ಎಷ್ಟು ದೂರ ಐತಿ, ಡಿಸ್ಟೆನ್ಸ್ ಎಷ್ಟು ಐತಿ ಎಕ್ಸ್ ಆಕ್ಸಿಸ್ ಇಂದ, ಅದನ್ನ ಕೇಳಾತ ನಾವು. ಸೊ ಎಷ್ಟೈತಿ? Three, one two three, three unit ದೂರ ಐತಿ, ತ್ರೀ ಯೂನಿಟ್ಸ್ ದೂರ ಐತಿ. ಸೊ ತ್ರೀ. ನೀವು ಸಿಂಪಲ್ ಆಗಿ ಏನ್ ಮಾಡ್ಬೋದು, ಪ್ರಾಕ್ಟೀಸ್ ಇತ್ತಂದ್ರೆ ಇದು ವೈ ಅನ್ನೋ ಆನ್ಸರ್ ಏನ್ ಇರ್ತೈತಲ್ಲ ಇದು ಆನ್ಸರ್. So B.
ಇದು ಯಾವುದು ಫಸ್ಟ್ ಒನ್ ಆಯ್ತು, ಫಸ್ಟ್ ಒನ್ ಮುಗೀತು. ಇನ್ನು ನೆಕ್ಸ್ಟ್ ಕ್ವಶನ್ ಸೆಕೆಂಡ್ ಒನ್ನಿಗೆ ಡಿಸ್ಟೆನ್ಸ್ ಫಾರ್ಮುಲಾ ಹಾಕ್ಬೇಕು. ಸೊ ನನಗೆ ಇಲ್ಲಿ ಸ್ಪೇಸ್ ಬೇಕಾಗ್ತೈತಿ, ಸೊ ಅದನ್ನ ಆಮೇಲೆ ಸಾಲ್ವ್ ಮಾಡೋಣ ಅಂತ. ಈ ಫಿಫ್ತ್ ಕ್ವಶನ್ ಅನ್ನು ಸಾಲ್ವ್ ಮಾಡ್ಬಿಡೋಣ, ಅಂದ್ರೆ ಇದಿಷ್ಟು ಜಾಗ ಉಳಿತೈತಿ ನನಗೆ ಈಗ. ಹ್ಮ್ the equation of the x axis is, the equation of the x axis is, equation of x axis ಏನಾಕೈತಿ? ಇದನ್ನ ಇದ ಗ್ರಾಫ ತಗೊಂಡ್ಬಿಡ್ತೀನಿ. ಫಸ್ಟ್ ಒನ್ ಅಂತೂ ಮುಗೀತಲ್ಲ, ಇದ ಗ್ರಾಫ ತಗೊಳ್ಳೋಣ. ಏನಾಗ್ತೈತಿ ಥಿಂಕ್ ಮಾಡ್ರಿ. ವೈ ಈಕ್ವಲ್ ಟು ಜೀರೋ ಆಗ್ತೈತೋ, ಎಕ್ಸ್ ಈಕ್ವಲ್ ಟು ಜೀರೋ ಆಗ್ತೈತೋ, ಏನಾಗ್ತೈತಿ? ಇನ್ನೊಂದು ಸ್ವಲ್ಪ ದೊಡ್ಡದಾಕ್ಬಿಡ್ತೀನಿ ತಡಿ ನಿಮ್ಗೆ, ಅಂದು ಈಸಿಲಿ ಗೊತ್ತಾಕೈತಿ. ನೋಡ್ರಿ, ಥಿಂಕ್ ಮಾಡ್ರಿ, ವಿಚಾರ ಮಾಡ್ರಿ, ಏನಾಕೈತದ. ಇಲ್ಲಿ ಸ್ವಲ್ಪ ನೀವು ಹುಡುಗರು ಕನ್ಫ್ಯೂಸ್ ಆಗೋ ಚಾನ್ಸಸ್ ಇರ್ತೈತಿ. The equation of the x axis is ಅಂತ ಕೇಳತ್ತ ನಾವು. ಎಕ್ಸ್ ಎಕ್ಸ್ ಇದು ಏನಿರುತ್ತೆ, ಇಲ್ಲಿ ಪಾಯಿಂಟ್ ಒನ್ ಇರುತ್ತೆ, ಇಲ್ಲಿ ಪಾಯಿಂಟ್ ಟೂ ಇರುತ್ತೆ, ಇಲ್ಲಿ ಪಾಯಿಂಟ್ ತ್ರೀ, ಇಲ್ಲಿ point four and here point five. So ಇಲ್ಲಿ ಏನಿರುತ್ತೆ ಪಾಯಿಂಟ್ ಒನ್ ಟೂ ತ್ರೀ, ಇದು ವೈ ಆಕ್ಸಿಸ್ ಒಳಗಿರುತ್ತೆ, ಇದು ಎಕ್ಸ್ ಆಕ್ಸಿಸ್ ಒಳಗಿರುತ್ತೆ, ಇದು origin point. The equation of the x axis ಅಂತ ಕೇಳುತ್ತೆ ನಾವು. ಈ ಒನ್ ಪಾಯಿಂಟ್ ಅನ್ನ ಯಾವ ರೀತಿ ಇಂಡಿಕೇಟ್ ಮಾಡ್ತೀರಿ ನೀವು? ಈ ಒನ್ ಪಾಯಿಂಟ್ ಏನ್ ಬರಿತೀವಿ ನಾವು? ಯೂಸ್ವಲಿ ಒನ್ ಕಾಮ ಜೀರೋ ಅಂತ ಬರಿತೀವಿ. ಎಕ್ಸಾಕ್ಟ್ ಎಕ್ಸ್ ಆಕ್ಸಿಸ್ ಒಳಗ ಈ ಪಾಯಿಂಟ್ ಅನ್ನ ಹೆಂಗ್ ಬರಿತೀವಿ ನಾವು? ಒನ್ ಕಾಮ ಜೀರೋ. ಯಾಕಂದ್ರೆ on the x axis coordinate point is in the form of x comma zero, x comma zero format ಒಳಗೆ ಇರ್ತಾವ on the x axis. On the y axis zero comma y ಇರ್ತೈತಿ. ನಾ ಅವಾಗಲೇ ಜಸ್ಟ್ ಜಸ್ಟ್ ಫಸ್ಟ್ ಕ್ವಶನ್ ಒಳಗೆ ಹೇಳಿದ್ದೆ, all coordinate points are in the form of x comma y only. So first point always indicate x, second point always indicate y. So first point ಏನಿರುತ್ತೆ ಯಾವಾಗಲೂ ಎಕ್ಸ್ ಇರುತ್ತೆ. I think ಇದು ಕಾಣತ್ತಿಲ್ಲ ಅನ್ಸುತ್ತೆ ನಿಮ್ಗಿದು. ಇದು ಫಸ್ಟ್ ಪಾಯಿಂಟ್ ಏನಿರ್ತೈತೆ ಯಾವಾಗಲೂ ಎಕ್ಸ್ ಕಾಮ ಜೀರೋ ಫಾರ್ಮೇಟ್ ಒಳಗೆ ಇರ್ತಾವೆ. ಇಷ್ಟು ಎಕ್ಸ್ ಕಾಮ ಜೀರೋ ಫಾರ್ಮೇಟ್ ಒಳಗೆ ಇರ್ತಾವ. ಇದು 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 ಯಾಕಂದ್ರೆ ಎಕ್ಸ್ ಅನ್ನೋ ಪಾಯಿಂಟ್ ಕಾಣತೈತಿ ನಿಮಗೆ ಎಕ್ಸ್ ಆಕ್ಸಿಸ್ ಒಳಗ. ಈ ಪಾಯಿಂಟ್ ಒಳಗ ಎಕ್ಸ್ ಒಂದು ಯೂನಿಟ್ ದೂರ ಬಂದಿ ಅಂದ್ರೆ ಎಕ್ಸ್ ಪಾಯಿಂಟ್ ಐತಿ ನಿನ್ ಕಡೆ. ಟೂ ತನ ಬಂದಿ ಅಂದ್ರೆ ಎಕ್ಸ್ ಪಾಯಿಂಟ್ ಟೂ ಐತಿ, ಬಟ್ ವೈ ಗೊತ್ತಿಲ್ಲ, ಅದಕ್ಕೆ ವೈ ಏನಾಕೈತಿ ಜೀರೋ ಆಕೈತಿ. ಈ ತ್ರೀ ತ್ರೀ ಬಗ್ಗೆ ಮಾತಾಡ್ಬೇಕಂದ್ರ ಎಕ್ಸ್ ವ್ಯಾಲ್ಯೂ ತ್ರೀ ಗೊತ್ತೈತಿ ನಿನಗೆ, ಎಕ್ಸ್ ವ್ಯಾಲ್ಯೂ ತ್ರೀ ಅಂತ ಗೊತ್ತೈತಿ, ಬಟ್ ವೈ ಇದು ಅಪ್ಪು ಹೋಗಿಲ್ಲ ಡೌನು ಹೋಗಿಲ್ಲ, ಸೊ ಜೀರೋ. ಕನ್ನಡ ನಿರ್ ಕನ್ನಡದಾಗ ನಿರ್ದೇಶಾಂಕಗಳು ಅಂತ ಕರಿತೇವೆ ನಾವು, ಇವಕ್ಕೆಲ್ಲ ನಿರ್ದೇಶಾಂಕಗಳು ಅಂತ ಕರಿತೇವೆ. ಫೈವ್ ಎಕ್ಸ್ ಪಾಯಿಂಟ್ ಫೈವ್ ಐತಿ, ಅದು ವೈ ಪಾಯಿಂಟ್ ಗೊತ್ತಿಲ್ಲ, ಅದಕ್ಕೆ ಜೀರೋ ಬರ್ದೇನೆ.
Okay, so all coordinate points are in the form of x comma y. On the x axis x comma zero, on the y axis zero comma y. ಇಲ್ಲಿ ಏನಿರುತ್ತೆ? ಜೀರೋ ಕಾಮ ವೈ ಇರ್ತೈತಿ. ಸೊ ಹಂಗಾರೆ ಇಕ್ವೇಶನ್ ಆಫ್ ಎಕ್ಸ್ ಆಕ್ಸಿಸ್ ಏನಾಕೈತೆ ಹಂಗಾರೆ? ಎಕ್ಸ್ ನೋಡಿ, ಇದು ನಂಬರ್ ವೇರಿ ಆಗತ್ತಾವ ಅಂದ್ರೆ ಇದು ಇಕ್ವೇಶನ್ ಆಗಲ್ಲ. ನಂಬರ್ ವೇರಿ ಆಗತ್ತಾವ ಅಂದ್ರೆ ಇಕ್ವೇಶನ್ ಆಗಲ್ಲ, ನೆನ್ಪಿಟ್ಕೊಂಡ್ಬಿಟ್ರಿ. ಅದಕ್ಕೆ ಕಾನ್ಸ್ಟೆಂಟ್ ನಂಬರ್ ಚೇಂಜ್ ಆಗತ್ತಾವ ಅಲ್ಲಿ. ಇಲ್ಲಿ ವೈ ಏನೈತಿ? ಆಲ್ವೇಸ್ ಜೀರೋ ಐತಿ. ವೈ ಅನ್ನೋದು ಏನೈತಿ? ಆಲ್ವೇಸ್ ಜೀರೋ ಐತಿ. ಸೊ ಹಂಗಾರೆ ಇದರಿಂದ ನೀವು ಏನ್ ಮಾಡ್ಬೋದು? ಡಿಸಿಷನ್ ತಗೋಬಹುದು, y is equal to zero. X ಏನಾದ್ರೂ ಆಗ್ಲಿ, ವೈ ಏನಾಕೈತಿ? ಯಾವಾಗ್ಲೂ ಜೀರೋ ಆಕೈತಿ. ಎಕ್ಸ್ ಅದ x can be whatever, ಬೇಕಾದಿರೋದ್ಲಕ್ಕ X ಬೇಕಾದಿರೋದ್ಲಕ್ಕ, but Y value ಏನಾಕೈತಿ ಇಲ್ಲಿ? ಜೀರೋ ಇರ್ತೈತಿ. X it may be one, it may be two, three, four, five, two thousand twenty four, one lakh, one crore. On the x axis one crore ತನ ಹೋದ್ರು ವೈ ವ್ಯಾಲ್ಯೂ ಏನಿರ್ತೈತಿ ಇಲ್ಲಿ? ಜೀರೋ, ಜೀರೋನೇ ಇರ್ತೈತಿ. ಯಾವಾಗ? ಎಕ್ಸ್ ಆಕ್ಸಿಸ್ ಮೇಲ್ಗಡೆ ವೈ ವ್ಯಾಲ್ಯೂ ಜೀರೋ ಇರ್ತೈತಿ up to two thousand twenty four, two thousand twenty five, two thousand twenty six ತನ ಹೋದ್ರು. ಸೊ ಇಲ್ಲಿ ಏನಾಕೈತಿ? ಆನ್ the X Axis ಏನಾಕೈತಿ? Equation ಏನಾಕೈತಿಪ್ಪ ನಮ್ದು? Y is equal to zero ಆಕೈತಿ. ಸೊ ಆಪ್ಷನ್ ಯಾವುದು? ಎ. ಆಪ್ಷನ್ ಯಾವುದು? ಎ. ಅದ ಅಕಸ್ಮಾತ್ ಏನ ನಿಮ್ಗೆ ರಿವರ್ಸ್ ಹಿಂಗ್ ಕೇಳ್ಬೋದಲ್ಲ, the equation of the y axis is, equation of the y axis, Y axis ಒಳಗ ವೈ ವ್ಯಾಲ್ಯೂ ಐತಿ, ಒನ್ ಐತಿ, ವೈ ವ್ಯಾಲ್ಯೂ ಟೂ ಪ್ರೆಸೆಂಟ್ ಐತಿ, ವೈ ವ್ಯಾಲ್ಯೂ ತ್ರೀ ಪ್ರೆಸೆಂಟ್ ಐತಿ, ಬಟ್ ಎಕ್ಸ್ ಎಕ್ಸಾಕ್ಟ್ ಇಲ್ಲಿ ಬಂದಾಗ ಇದು ಏನ್ ಬರಿತೀವಿ ನಾವು? Zero comma one, zero comma two, zero comma three. So ಹಂಗಾರೆ ಏನಕ್ಕೈತೆ? ಅಕಸ್ಮಾತ್ ರಿವರ್ಸ್ ಉಲ್ಟಾ ಕೇಳಿದ ಅಂದ್ರೆ, ಆನ್ the Y Axis ಅಂತ ಕೇಳಿದ ಅಂದ್ರೆ ಎಕ್ಸ್ ಈಕ್ವಲ್ ಟು ಜೀರೋ ಆಕೈತಿ. ನಮ್ಗೆ ನೋಡ್ರಿ ಎಷ್ಟು ಕನ್ಫ್ಯೂಸ್ ಮಾಡ್ತಾನೆ. ಎಕ್ಸ್ ಆಕ್ಸಿಸ್ ಅಂದ ತಕ್ಷಣ ನಾವು ಎಕ್ಸ್ ಈಕ್ವಲ್ ಟು ಅಂತ ಅನಿಸ್ತೈತಿ, ಇಲ್ಲ, ಅಲ್ಲಿ ವೈ ಈಕ್ವಲ್ ಟು ಜೀರೋ ಐತಿ. ಆನ್ the Y Axis ಅಂತ ಕೇಳಿದಾಗ ಏನಕ್ಕೈತಿ? ಎಕ್ಸ್ ಈಕ್ವಲ್ ಟು ಜೀರೋ ಆಕೈತಿ, ಉಲ್ಟಾ ಆಕೈತಿ. ಸೊ ಅದನ್ನ ನೆನ್ಪಿಟ್ಕೋಬೇಕು, ರೈಟ್? ಸೊ ಹಂಗಾರೆ ಇದು y equal to zero, question number five clear ಆಯ್ತು ಅನ್ಕೋತೀನಿ. ಇನ್ನೂ ಡೌಟ್ ಇದ್ರೆ ನೀವು ಕೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ, ನೋಡೋಣ ಅಂತ. ಓಕೆ, ಇದನ್ನು ಫಿಫ್ತ್ ಒಂದು ರಬ್ ಮಾಡ್ಬಿಡ್ತೇನೆ. ಫಿಫ್ತ್ ಒನ್ ಆಯ್ತು. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರೆ ಫೋರ್ತ್ ಅನ್ನ ಮಾಡ್ಬಿಡ್ರಿ. ಫೋರ್ತ್ ಒನ್ ಅದೊಂದು ರಬ್ ಮಾಡ್ಬಿಡೋಣ. Fourth one, the distance of the point alpha comma beta from the origin is ಅಂತ ಕೇಳತ್ತಾನ. ಒರಿಜಿನ್ ಅಂತ ಐತಲ್ಲ, ಸೊ ಫೋರ್ತ್ ಒನ್ ನೆಕ್ಸ್ಟ್ ಮಾಡೋಣ ತಗೋರಿ, ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದಾ. ಸೊ ಈಗ ಏನ್ ಮಾಡೋಣ, ಸೆಕೆಂಡ್ ಒನ್ ಮಾಡ್ಬಿಡು. Direct question, distance formula direct ನಿಮಗ ಅರ್ಥ ಆಗ್ಬಿಡ್ತೈತಿ. The distance between the point ಯಾವುದು? ಒನ್ ಕಾಮ ಫೋರ್, ಇನ್ನೊಂದು ಕ್ಯೂ ಅನ್ನೋದು ಯಾವುದು? ಜೀರೋ ಕಾಮ One comma four, four comma zero, four comma zero, one comma four, four comma zero ಅಂತ ಐತಿ. ಸೊ ನಿಮಗೆ ಗೊತ್ತೈತಿ ಡಿಸ್ಟೆನ್ಸ್ ಫಾರ್ಮುಲಾ ಏನೈತಿ? D is equal to what? D is equal to square root of x two minus x one whole square plus y two minus y one whole square. This is what distance formula, ದೂರ ಸೂತ್ರ ಅಂತ ನೀವು ಕರಿತೀರಿ. ಸೆಕೆಂಡ್ ಒನ್ ಸಾಲ್ವ್ ಮಾಡತ್ತೇನೆ. The distance between the point, ಇವೆರಡು ಪಾಯಿಂಟ್ ನಡುಕಿರೋ ಡಿಸ್ಟೆನ್ಸ್ ಎಷ್ಟೈತಿ, ದೂರ ಎಷ್ಟೈತಿ, ಈ ಎರಡು ನಿರ್ದೇಶಾಂಕಗಳ ನಡುವಿನ ದೂರ ಎಷ್ಟೈತಿ ಅಂತ ಕನ್ನಡದಾಗ ಕೇಳಿರ್ತಾನ. Right, is equal to square root of D is equal to, ಈಗ ಟೂ ಪಾಯಿಂಟ್ಸ್ ಕೊಟ್ಟಾನಂದ್ರೆ ನೀವು ಯೂಸಲಿ ಏನು ಮಾಡಿರ್ತೀರಿ, ಟೆಕ್ಸ್ಟ್ ಬುಕ್ ಒಳಗೆ ನೀವು ಒಂದು ಸ್ವಲ್ಪ ಕ್ವಶನ್ ಸಾಲ್ವ್ ಮಾಡಿರ್ತೀರಿ. ಇದಕ್ಕೆ ಏನು ಕೊಟ್ಟಿರ್ತೀರಿ? X one, this is y one, this is x two, this is y two ಅಂತ ಕೊಟ್ಟಿರ್ತೀರಿ ನೀವು. ಸೊ ಹಂಗಾರ ಇಲ್ಲಿ x two minus x one ಅಂದ್ರೆ ಫೋರ್, ಎಕ್ಸ್ ಟು ಎಷ್ಟೈತಿ? ಫೋರ್ ಐತಿ. Four minus one, four minus one ಎಷ್ಟು ಆಕೈತಿ? X two minus x one, four minus one, four minus one ಎಷ್ಟು? Three, three whole square plus ಇನ್ನು y two minus y one whole square. Y two ಎಷ್ಟೈತಿ ಅಲ್ಲಿ? ಜೀರೋ ಐತಿ. ವೈ ಒನ್ ಎಷ್ಟೈತಿ? ಫೋರ್. ಜೀರೋ ಮೈನಸ್ ಫೋರ್ ಎಷ್ಟಕ್ಕೆ? Zero minus four minus four. So D is equal to what? Three square nine, ಆಮೇಲೆ ಮೈನಸ್ ಫೋರ್ ಸ್ಕ್ವೇರ್ ಎಷ್ಟಾಕೈತಿ? ಸಿಕ್ಸ್ಟೀನ್ ಆಕೈತಿ. ಸೊ ಸಿಕ್ಸ್ಟೀನ್ ಪ್ಲಸ್ ನೈನ್ ಎಷ್ಟಾಕೈತಿ? Square root of sixteen plus nine twenty five ಆಕೈತಿ. Square root of twenty five plus or minus five ಆಕೈತಿ. ಬಟ್ ಡಿಸ್ಟೆನ್ಸ್ ಆಗಿರೋದ್ರಿಂದ ನಾವೇನು ತಗೋತೀವಿ, ಆಲ್ವೇಸ್ ಪ್ಲಸ್ ಫೈವ್ ತೊಗೊಂಡ್ಬಿಡ್ತೀವಿ. ಸೊ ಫೈವ್ ಐತಿ ಆಪ್ಷನ್. ಸೆಕೆಂಡ್ ಒನ್, ಹಾಂ ಸೆಕೆಂಡ್ ಒನ್ ಐತಲ್ಲ option B equal to D equal to five, option B correct ಆಗ್ತೈತಿ ನಮ್ದು. ರೈಟ್. ಸೊ ಹಂಗಾರೆ ಇವಾಗ ಏನು ಮಾಡೋನು? ಸೊ ಯಾವ್ದಾಯ್ತು ಇದು ಆಯ್ತಲ್ಲ, ಫಸ್ಟ್ ಒನ್ ಆಯಿತು, ಸೆಕೆಂಡ್ ಒನ್ ಆಯಿತು, ಫಿಫ್ತ್ ಒನ್ ಆಯಿತು. ಇನ್ನು ಫೋರ್ತ್ ಒನ್ ಥರ್ಡ್ ಒನ್ ಯಾವ್ದು ಫಸ್ಟ್ ಮಾಡೋನು? ಥರ್ಡ್ ಒನ್, ಫೋರ್ತ್ ಒನ್ ಮಾಡಿ ಆಮೇಲೆ ಫಿಫ್ತ್ ಒನ್ ಮಾಡ್ಬಿಡು. ರೈಟ್. ಇನ್ನು ಫೋರ್ತ್ ಒನ್ ಕ್ಯಾಲ್ಕುಲೇಷನ್ ಮಾಡಬೇಕಾದ್ರೆ ಇಲ್ಲಿ ನನ್ನ ಮುಂದೆ ಸ್ಟೂಡೆಂಟ್ಸ್ ಕುಂತಿರಂಗಿಲ್ಲ. ಸೊ ಇಲ್ಲಿ ನಾವು ಕೆಲವೊಂದು time calculation by chance addition subtraction ಒಂಚೂರು ಹೆಚ್ಚು ಕಮ್ಮಿನೂ ಆಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಕಾನ್ಸೆಪ್ಟ್ ಮುಖ್ಯ, ಕಾನ್ಸೆಪ್ಟ್ ಹೇಳಕ್ ಬಂದೇನೆ ನಾ ಇಲ್ಲಿ, ಅಡಿಷನ್ ಸಬ್ಟ್ರಾಕ್ಷನ್ ಮಾಡೋಕ್ಕಲ್ಲ. ಸೊ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ಬಿಡ್ರಿ.
ಯಾಕಂದ್ರೆ ಯಾವುದೋ ಒಂದು ವಿಡಿಯೋ ಒಳಗೆ ನಾನು ಏನು ಮಾಡೀನಪ್ಪ ಅಂತಂದ್ರೆ by mistakely three plus three ನಾನು ಪ್ಲಸ್ ಅಂತ ಏನೋ ಯಾವುದೋ ಲಕ್ಷದೊಳಗೆ ನೈನ್ ಬರ್ದ್ಬಿಟ್ಟಿನಿ. ಮೇ ಬಿ ನಾ ತ್ರೀ ತ್ರೀ ಝಾ ನೈನ್ ಅಂತ ಅನ್ಕೊಂಡಿರ್ಬೇಕು ಅನಿಸ್ತದೆ. ಅದು ತ್ರೀ ಪ್ಲಸ್ ತ್ರೀ ಸಿಕ್ಸ್ ಅದು. ಸೊ ಅಷ್ಟು ಕಾಮನ್ ಸೆನ್ಸ್ ಅರ್ಥ ಆಕೈತೆ ಅದು, ಮತ್ತು ಅದನ್ನೇನು ದೊಡ್ಡ ಇಶ್ಯೂ ಮಾಡೋ ಅವಶ್ಯಕತೆ ಇಲ್ಲ. ತ್ರೀ ಪ್ಲಸ್ ತ್ರೀ ಸಿಕ್ಸ್ ಅಂತಂದ್ರೆ ಸಣ್ಣ ಹುಡುಗರಿಗೂ ಗೊತ್ತಿರುತ್ತೆ, right? The distance of the point alpha comma beta from the origin is, distance of the point ಯಾವ್ದೈತಪ್ಪ? ಒಂದು ಪಾಯಿಂಟ್ ಅಲ್ಫಾ ಕಾಮ ಬೀಟಾ ಐತಿ. ಫ್ರಾಮ್ ಎಲ್ಲಿಂದ? ಫ್ರಾಮ್ ಒರಿಜಿನ್ ಇಂದ. ಒರಿಜಿನ್ ಅಂತಂದ್ರೆ ಜೀರೋ ಕಾಮ ಜೀರೋ ಇಂದ, ರೈಟ್? ಸೊ ಎರಡು ಪಾಯಿಂಟ್ ಸಿಗ್ಬೇಕಾಗಿತ್ತು ನಿನಗೆ, ಎರಡು ಪಾಯಿಂಟ್ ಅದಾವು. ಎರಡು ಪಾಯಿಂಟ್ ಅದಾವ ಅಂದ್ರೆ ನೀ ಏನ್ ಮಾಡ್ಬೇಕು? ಸಿಂಪಲ್ ಆಗಿ ಇದಕ್ಕೆ x one y one, this is what x two y two. So ನೀ ಏನ್ ಮಾಡ್ಕೋಬೇಕ? ಫಾರ್ಮುಲಾ ಬರ್ಕೋಬೇಕು. X two minus x one whole square, y two minus y one whole square. ಈಗ ಜಸ್ಟ್ ಫಾರ್ಮುಲಾ ಬರ್ದಿದ್ದೆ, ಅದಕ್ಕೆ ನಾವು ಫಾರ್ಮುಲಾ ಬರೆಯಂಗಿಲ್ಲ ಇವಾಗ. X two minus x one whole square, zero minus alpha whole square plus zero minus beta, y two minus y one whole square, zero minus beta whole square, x two minus x one whole square. X two ಜಾಗದಾಗ ಜೀರೋ ಐತಿ, ಜೀರೋ ಬರ್ದೇನೆ, ಮೈನಸ್ ಬರ್ದೇನೆ ಫಾರ್ಮುಲಾ ಒಳಗಿಂದ, minus x one, x one ಜಾಗದಾಗ ಅಲ್ಫಾ ಐತಿ, ಅಲ್ಫಾ ಬರ್ದೇನೆ, y two minus y one whole square, zero minus beta, y two ಅಂದ್ರೆ ಜೀರೋ, ವೈ ಒನ್ ಅಂದ್ರೆ ಬೀಟಾ. ಓಕೆ, ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೋತೀನಿ. ಜೀರೋ ಮೈನಸ್ ಅಲ್ಫಾ ಏನು ಫರಕ್ ಬೀಳಂಗ ಇಲ್ಲ, ಜೀರೋ ಸಬ್ಟ್ರಾಕ್ಟ್ ಮಾಡಕ್ ಹೋದ್ರೆ ಸೊ ಮೈನಸ್ ಅಲ್ಫಾ ಸ್ಕ್ವೇರ್ ಆಕೈತಿ ಇದು. ಸೊ ಇದು ಏನಾಕೈತಿ? ಮೈನಸ್ ಬೀಟಾ ಸ್ಕ್ವೇರ್ ಆಕೈತಿ. ಸೊ ಇದು ಮೈನ ಇದೇನಾಕೈತಪ್ಪ? ಆ ನಮ್ ಜನ ಹೇಳ್ತಾರೆ, ಕೆಲವೊಬ್ಬರು ಮಹಾನುಭಾವರು ಏನ್ ಮಾಡ್ತಿರ್ತಾರೆ ಅಂದ್ರೆ ಈ ಸ್ಕ್ವೇರ್ ಈ ರೂಟು ಕ್ಯಾನ್ಸಲ್ ಮಾಡ್ತಾರ, ಆಮೇಲೆ ಮೈನಸ್ ಸ್ಕ್ವೇರ್ ಪ್ಲಸ್ ಆಕೈತಿ ಅನ್ಕೊಂಡು square root of alpha alpha plus beta ಅಂತ ಈ ಆಪ್ಷನ್ ಟಿಕ್ ಹಾಕ್ತಿರ್ತಾರೆ. ಸರ್, ಅಂಡರ್ ರೂಟ್ ಒಳಗ ಮೈನಸ್ ಅನ್ನೋದು ಏನಕ್ಕೈತಿ? ಸ್ಕ್ವೇರ್ ಮಾಡಿದಾಗ ಪ್ಲಸ್ ಆಕೈತಿ, ರಿಮೈನಿಂಗ್ ಅಲ್ಫಾ ಸ್ಕ್ವೇರ್. ಇಲ್ಲಿ ಮೈನಸ್ ಅನ್ನೋದು ಸ್ಕ್ವೇರ್ ಮಾಡಿದ್ರೆ ಪ್ಲಸ್ ಆಕೈತಿ, ರಿಮೈನಿಂಗ್ ಬೀಟಾ ಸ್ಕ್ವೇರ್ ಆಕೈತಿ. ಸೊ ಇಲ್ಲಿ square root of alpha square minus beta square plus beta square, ಇಲ್ಲೇ ಫೈನಲ್ ಮುಗಿತಿದ ಆನ್ಸರ್. ಇದ್ರಾಗ ಮತ್ತೆ ನೀವು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಮಾಡಂಗಿಲ್ಲ, ಯಾಕಂದ್ರೆ ಅದು ಒಳಗಡೆ ಹೋಲ್ ಸ್ಕ್ವೇರ್ ಇದ್ರೆ ಕ್ಯಾನ್ಸಲ್ ಮಾಡ್ಬೇಕು, ನೀ ಹೋಲ್ ಸ್ಕ್ವೇರ್ ಇದ್ರೆ ಕ್ಯಾನ್ಸಲ್ ಮಾಡ್ಬೇಕು, ಹಿಂಗಿದ್ದ ಕ್ಯಾನ್ಸಲ್ ಮಾಡಕ್ ಬರಂಗಿಲ್ಲ. ಸೊ ಇದು ಆನ್ಸರ್ ಇಷ್ಟೇ, ಡಿ ಇದ ಸೊಲ್ಯೂಷನ್. ಡಿಸ್ಟೆನ್ಸ್ ಕೇಳಾತ ನಿಮಗೆ, ದೂರ ಕೇಳಾತನ. ಒರಿಜಿನ್ ಅಂದ್ರೆ ಏನ? ಇದು ಮಧ್ಯ ಬಿಂದು ಅಂತ ಕರೀತಿರಲ್ಲ, ಇದು ಮಧ್ಯ ಬಿಂದುವಿಂದ ಮೂಲ ಬಿಂದು, ಮಧ್ಯ ಬಿಂದು ಅಂತ ಕರಿತಿರಲ್ಲ ಅದು, ರೈಟ್? ಈಗ ಫೋರ್ತ್ ಒನ್ ಆಯ್ತು, ಇನ್ನು ಫಿಫ್ತ್ ಒನ್ ಅಂದ ಸಾಲ್ವ್ ಮಾಡಿ. ಫಿಫ್ತ್ ಒನ್ ಫಿಫ್ತ್ ಒನ್ ಆಗೈತಲ್ಲ, ಥರ್ಡ್ ಒನ್ ಮಾಡ್ಬೇಕು. Okay okay Third one. If the distance between the points the distance between the points A two comma minus two, B minus one comma x is equal to five, then the value of x is ಕೇಳತ್ತಾನ. ಅಂದ್ರೆ ಇಲ್ಲಿ ತನ ನಿಮಗ ಪಾಯಿಂಟ್ಸ್ ಕೊಡ್ತಿದ್ದ, ಡಿಸ್ಟೆನ್ಸ್ ಕೇಳಿದ್ದ, ನಿಮಗ ನಿರ್ದೇಶಾಂಕಗಳು ಕೊಟ್ಟ ದೂರ ಕೇಳ್ತಿದ್ದ, ದೂರ ಸೂತ್ರ ಹಾಕೊಂಡು ಮಾಡ್ತಿದ್ರಿ. ಇಲ್ಲಿ the distance between the points two comma minus two and B minus one comma x, ಇಲ್ಲಿ ಇಲ್ಲೊಂದು ಪೆಂಡಿಂಗ್ ಇಟ್ಟಾನ, ಇಲ್ಲಿ ಇಲ್ಲೊಂದು ನಂಬರ್ ಪೆಂಡಿಂಗ್ ಇಟ್ಟಾನ, is equal to five. ಆ ಡಿಸ್ಟೆನ್ಸ್ ಕೊಟ್ಬಿಟ್ಟಾನ, ನಿಮಗೆ ದೂರ ಕೊಟ್ಬಿಟ್ಟಾನ. ಇವೆರಡು ಬಿಂದುಗಳ ನಡುವಿನ ದೂರ ಫೈವ್ ಅಂತ ಕೊಟ್ಬಿಟ್ಟಾನ, ಕ್ವಶನ್ದಾಗ ಫೈವ್ ಕೊಟ್ಬಿಟ್ಟಾನ. ಇವೆರಡು ನಿರ್ದೇಶಾಂಕಗಳದಾವಲ್ಲ, ಇವೆರಡು ಬಿಂದುಗಳ ನಡುವಿನ ದೂರ ಫೈವ್ ಅಂತ ಆಲ್ರೆಡಿ ಕೊಟ್ಬಿಟ್ಟಾನ ಅವ. ನೀನ ಇದನ್ನ ಎಕ್ಸ್ ಹುಡುಕ್ಬೇಕಾಗೈತಿ. ಈಗ ಈ ಏನ್ ನಿರ್ದೇಶಾಂಕ ಒಳಗೆ ಐತಿಲ್ಲ ಇದು, ಈ ಎಕ್ಸ್ ಅನ್ನ ಹುಡುಕ್ಬೇಕಾಗೈತಿ. ಎಕ್ಸ್ ಅನ್ನ ಹುಡುಕೋಣಂಗಾರ. ಈಗ distance between the two points already ಕೊಟ್ಬಿಟ್ಟಾನ, equal to five ಅಂತ ಕೊಟ್ಬಿಟ್ಟಾನ. ಇಲ್ಲಿ ಐತಲ್ಲ ಇದು equal to five distance already ಕೊಟ್ಬಿಟ್ಟಾನ ನಿಮ್ಗವ. ಡಿ ಎಷ್ಟು ಕೊಟ್ಬಿಟ್ಟಾನ? ಫೈವ್ ಅಂತ ಕೊಟ್ಬಿಟ್ಟಾನ ಆಲ್ರೆಡಿ. ನಿಮ್ಗ ಕ್ವಶನ್ದಾಗ d is equal to five ಕೊಟ್ಬಿಟ್ಟಾನ, distance ದೂರ is equal to five ಕೊಟ್ಬಿಟ್ಟಾನ ನಾವು. ನೀ ಏನ್ ಫೈಂಡ್ ಔಟ್ ಮಾಡ್ಬೇಕು? ಈ ಎರಡು ಪಾಯಿಂಟ್ಸ್ ಒಳಗೆ ಎಕ್ಸ್ ವ್ಯಾಲ್ಯೂನ ಫೈಂಡ್ ಔಟ್ ಮಾಡ್ಕೋಬೇಕು. ಒಂದು ಪಾಯಿಂಟ್ ಏನೈತಿ ನಿಮ್ದು? A two comma minus two ಐತಿ. ಇನ್ನೊಂದು ಬಿ ಅನ್ನೋದು ಏನೈತಿ? ಮೈನಸ್ ಒನ್ ಕಾಮ ಎಕ್ಸ್ ಐತಿ. ಇದ ಕ್ವಶನ್ ಉಲ್ಟಾ ಏನ್ ಕೊಟ್ಟಾನಲ್ಲ, ಇದನ್ನ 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 ಡಿ ಫೈಂಡ್ ಔಟ್ ಮಾಡಕ್ ಕೊಡ್ತಿದ್ದವ. ಈ ಎರಡು ಪಾಯಿಂಟ್ ಕ್ಲಿಯರ್ ಆಗಿ ಕೊಟ್ಬಿಡ್ತಿದ್ದ. ಈಗ ಡಿ ಕೊಟ್ಟಾನ, ಈ ಎರಡು ಪಾಯಿಂಟ್ ಕ್ಲಿಯರ್ ಆಗಿ ಕೊಟ್ಟಿಲ್ಲ, ಒಂದು ಪೆಂಡಿಂಗ್ ಇಟ್ಟಾನ, ಅದನ್ನ ನಾವು ಫೈಂಡ್ ಔಟ್ ಮಾಡ್ಬೇಕಾಗೈತಿ. ಇದು ಎದ್ರ ಮೇಲೆ ಡಿಪೆಂಡ್ ಐತಿ? ಡಿಸ್ಟೆನ್ಸ್ ಫಾರ್ಮುಲಾ ಮೇಲೆ ಡಿಪೆಂಡ್ ಐತಿ. ನಿಮ್ಗೆ ಡಿಸ್ಟೆನ್ಸ್ ಫಾರ್ಮುಲಾ ಗೊತ್ತೈತಿ, ಎಡಿಷನ್ ಬರ್ತೈತಿ, ಸಬ್ಟ್ರಾಕ್ಷನ್ ಬರ್ತೈತಿ, ಸ್ಕ್ವೇರ್ ರೂಟ್ ಎಲ್ಲ ಗೊತ್ತೈತಿ ಅಂತಂದ್ಮೇಲೆ ಇದು ಕ್ವಶನ್ ಎದುರು ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿ ನೀವೇನ್ ಮಾಡ್ರಿ, ಡಿ is equal to ದೂರ ಸೂತ್ರ, distance formula is equal to square root of x two minus x one whole square plus y two minus y one whole square is equal to square root of, in the place of x two mark ಮಾಡ್ಕೊಡ್ಬೇಕನ್ಪ ನಿಮಗ, x one y one, this is what x two y two. X two ಅಂದ್ರೆ ಎಷ್ಟೈತಿ? ಮೈನಸ್ ಡಿ ಅಂದ್ರೆ ಆನ್ಸರ್ ಐತಲ್ಲ, ಫೈವ್ ಬರ್ದು ಬಿಡಲ್ಲ ಫಸ್ಟ್. ಅದೇನೇ ಕೊಟ್ಟಿದ್ದೆಲ್ಲ ಬರ್ಕೋಬೇಕು, ಮತ್ತೆ ಚಂದ ಕೊಟ್ಟಿರ್ತಾನ ಬರ್ಕೋಬೇಕದು. ಡಿ ಅಂದ್ರೆ ಎಷ್ಟೈತಿ? ಸರಿ, ಎಕ್ಸ್ ಟು ಅಂದ್ರೆ ಎಷ್ಟೈತಿ? ಮೈನಸ್ ಒನ್. ಎಕ್ಸ್ ಒನ್ ಅಂದ್ರೆ ಎಷ್ಟೈತಿ? Two whole square plus y two ಅಂದ್ರೆ ಎಷ್ಟೈತಿ? ಎಕ್ಸ್ ಐತಿ. ವೈ ಟು ಅಂದ್ರೆ ಎಕ್ಸ್ ಐತಿ, ಎಕ್ಸ್ ಬರ್ದು ಈ ಮೈನಸ್ ಹೆಂಗಿತ್ತು ಹಂಗ ಬರೀ. ವೈ ಒನ್ ಜಾಗದಾಗ ಮೈನಸ್ ಟು ಬರೀ. ನಮ್ಮ ಜನ ಅರ್ಜೆಂಟ್ ಒಳಗೆ ಇಷ್ಟು ಬರ್ದು ಬಿಟ್ಟಿರ್ತಾರೆ, ಸ್ಕ್ವೇರ್ ಇಷ್ಟು ಬರ್ದು ಬಿಡ್ತಾರೆ.
ಭಯ ವೈ ಟು ಪ್ಲೇಸ್ ಒಳಗೆ ಎಕ್ಸ್ ಬರ್ದಿ. Okay, minus as it is first formula ಒಳಗಿಂದ ಬರೀ ಮೈನಸ್ ಇದ್ದಾನೆ. ಈ ಫಾರ್ಮುಲಾ ಒಳಗಿಂದ ಮೈನಸ್ ಬರೋದ ಕಾಸು ಆಮೇಲೆ ವೈ ಒನ್ ಕಡೆ ನೋಡು. ವೈ ಒನ್ ಜಾಗದಾಗ ಮೈನಸ್ ಟು ಐತಿ ಅಂದ್ರೆ ಇದಕ್ಕೆ ಮೈನಸ್ ಟು ಒಂದು ಬರ್ಕೋಬೇಕಿಲ್ಲಿ. This is important, this is very very important. ಹಾಂ, ಸೊ ಇದು ಏನಾಯ್ತು? Five is equal to square root of minus one minus two minus three ಆಯಿತು, whole square plus x minus into minus plus two whole square, right? Five is equal to under root minus square ಹೆಂಗೆ ಪ್ಲಸ್ ಆಕೈತಿ, ತ್ರೀ ಸ್ಕ್ವೇರ್ ನೈನ್ ಆತು, ಪ್ಲಸ್ ಇದೇನಾಯ್ತು? It is exactly in the form of a plus b whole square. ಮತ್ತು ನಮ್ಮ ಜನ ಇದಕ್ಕೆ x square plus two square ಬರೆದು ಬಿಡ್ತಾರ. ಇಲ್ಲ ಇಲ್ಲ ಇಲ್ಲ, ಇದು a plus b whole square formula ಹಾಕೋಬೇಕು ಸರ್ ಇದಕ್ಕೆ. ಅಂದ್ರೆ a plus b whole square ಏನೈತಿ? A square plus b square plus two a b, ಅದನ್ನ ಹಾಕೋಬೇಕು ಸರ್ ಇದಕ್ಕೆ. ಹಾಕೋರಿ. ಎ ಸ್ಕ್ವೇರ್ ಅಂದ್ರೆ x square plus b square ಅಂದ್ರೆ two square plus two a b, two into a ಅಂದ್ರೆ ಎಕ್ಸ್, ಬಿ ಅಂದ್ರೆ two, two a b, a ಅಂದ್ರೆ ಎಕ್ಸ್, ಬಿ ಅಂದ್ರೆ two. Five is equal to under root ಇದು ಏನಾಯ್ತು? ನೈನ್ ಆ್ಯಸ್ it is ಹಂಗೆ ಬಂತು, ಪ್ಲಸ್ ಎಕ್ಸ್ ಸ್ಕ್ವೇರ್ ಹಂಗೆ ಇಡ, ಟೂ ಸ್ಕ್ವೇರ್ ಎಷ್ಟಾಯ್ತು? ಫೋರ್ ಆತು. ಆಮೇಲೆ two two za four, four x ಆತು. ಹ್ಞೂ ನೆಕ್ಸ್ಟ್ ಏನು ಮಾಡೋಣ ಇದನ್ನ? ಫೈವ್ ಇಲ್ಲಿ ಇನ್ನೊಂದು ಸ್ಟೆಪ್ ಜಾಗ ಸಾಲ್ದೈತಿ, ಬರ್ರಿ. ಹಾಂ, ಇದೇನಾಯ್ತು? ಎಕ್ಸ್ ಸ್ಕ್ವೇರ್ ಹಂಗೆ ಇಟ್ಕೊಳ್ಳೋಣ. ಇದು ಎಕ್ಸ್ ಸ್ಕ್ವೇರ್ ಹಂಗೆ ಇಟ್ಕೊಂಡ್ರೆ ಇದೇನಾಗ್ತಿದೆ? Nine plus four next four x ಬರ್ಕೊಂಬಿಡೋಣ, X term ಬರ್ಕೊಂಬಿಡೋಣ, four X. ಆಮೇಲೆ nine plus four nine plus four thirteen ಆಯ್ತು ಇದು. ಓಹೋ, ನೈನ್ ಪ್ಲಸ್ ಫೋರ್ ತರ್ಟೀನ್ ಆಯ್ತು. ಈಗ ಇದು ಏನಾರ ಅಕಸ್ಮಾತ್ ರೂಟ್ ಒಳಗ ಇತ್ತು ಅಂತಂದ್ರ ನನಗ ಇದು ರೂಟ್ ಒಳಗ ಇತ್ತು ಅಂತಂದ್ರ ನನಗ ಏನೈತಲ್ಲ ಸಾಲ್ವ್ ಮಾಡಕ್ ಬರಂಗಿಲ್ಲ ಇದನ್ನ. ಯಾಕೆ ಹೇಳು? ಈ ರೂಟ್ ಒಳಗಿಂದಕ್ಕೆ ಇದಕ್ಕೆ ಹೆಂಗ್ ಸಿಂಪ್ಲಿಫಿಕೇಶನ್ ಮಾಡೋದು? ಇದು ರೂಟ್ ತೆಗಿಬೇಕು ಇವಾಗ. ಇದು ರೂಟ್ ತೆಗಿಬೇಕಂದ್ರೆ ಇದಕ್ಕೆ ಒಂದ ಒಂದ ದಾರಿ. ಏನ್ ದಾರಿ ಐತಿ? ಎರಡು ಕಡೆ ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ ಮಾಡ್ಬೇಕು. ಫಸ್ಟ್ ಒನ್ ಆಗೈತಿ, ಸೆಕೆಂಡ್ ಒನ್ ಆಗೈತಿ. ಹಾ, ರಬ್ ಮಾಡಿ ಕಡೆ ಸಾಲ್ವ್ ಮಾಡ್ಬಿಡು. ನೀವು ಟ್ರೈ ಮಾಡ್ರಲ್ಲ, ಟ್ರೈ ಮಾಡಿ ನೋಡ್ರಿ ಏನ್ ಬರುತ್ತೆ. ವಿಡಿಯೋ ಪಾಸ್ ಮಾಡ್ರಿ, ಟ್ರೈ ಮಾಡ್ರಿ. ಸೊ ಎರಡು ಕಡೆ ಸ್ಕ್ವೇರ್ ಮಾಡಿದಾಗ ಏನಾಯ್ತು? ಒಂದ್ ಕಡೆ ಫೈವ್ ಸ್ಕ್ವೇರ್ ಬಂತು, is equal to square root of a square ಮಾಡಿದಾಗ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಕೈತಲ್ಲ, ಬರ್ದು ತೋರಿಸ್ಬಿಡಂತಾರೆ ಅದನ್ನು. X square plus four x plus thirteen ಇದೇನಾಕೈತಿ? Square ಮಾಡಿದಾಗ ಈ ಸ್ಕ್ವೇರ್ ಈ ರೂಟ್ ಕ್ಯಾನ್ಸಲ್ ಆಕೈತಿ. ಫೈವ್ ಸ್ಕ್ವೇರ್ ಟ್ವೆಂಟಿ ಫೈವ್ ಆಕೈತಿ. Remaining x square plus four x plus thirteen ಉಳಿತೈತಿ. ಈಗ ಟ್ವೆಂಟಿ ಫೈವ್ನ ಆ ಕಡೆ ಕಳಿಸು, ಏನಾಕೈತಿ? X square plus four x plus thirteen minus twenty five is equal to zero ಆತು. Remaining x square plus four x thirteen minus twenty five ಎಷ್ಟು ಆಕೈತಪ್ಪ? ಟ್ವೆಂಟಿ ಫೈವ್ ಒಳಗೆ ತರ್ಟೀನ್ ಹೋದ್ರೆ ಮೂರು ಹೋದ್ರೆ ಎರಡು ಒಂದು ಎರಡು ಹನ್ನೆರಡು, ಅಂದ್ರೆ ಮೈನಸ್ ಹನ್ನೆರಡು is equal to zero. So ಈಗ ಏನು ಮಾಡೋಣ? ನಿನಗೆ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎಷ್ಟು ಬರ್ ಇದು ಕ್ವಾಡ್ರಾಟಿಕ್ ಇಕ್ವೇಶನ್ ಬಂತಲ್ಲ, ಇದನ್ನ ಇದನ್ನ ಏನು ಮಾಡ್ಬೇಕು? ಕ್ವಾಡ್ರಾಟಿಕ್ ಇಕ್ವೇಶನ್ ಅಂತ ಇದನ್ನ ಇದನ್ನ ಮಲ್ಟಿಪ್ಲೈ ಮಾಡ್ಬೇಕು. ಕಾನ್ಸ್ಟೆಂಟ್ ಟರ್ಮ್, ಆಮೇಲೆ ಇದು x square coefficient. X square coefficient one ಐತಿ, ಕಾನ್ಸ್ಟೆಂಟ್ ಟರ್ಮ್ ಮೈನಸ್ ಟ್ವೆಲ್ ಐತಿ. ಸೊ ಎಷ್ಟಾಯ್ತು? ಮೈನಸ್ ಟ್ವೆಲ್ ಆಯ್ತು. ಎಡಿಷನ್ ಸಬ್ಟ್ರಾಕ್ಷನ್ ಮಾಡಿದ್ರೆ ಎಷ್ಟು ಬರಬೇಕು? ಫೋರ್ ಬರಬೇಕು. ಸೊ ಹಂಗೆ ಎರಡು ನಂಬರ್ ಚೂಸ್ ಮಾಡ್ರಿ. ಯಾವ್ರು? ಆರು ಎರಡ್ಲೆ ಹನ್ನೆರಡು, ಸಿಕ್ಸ್ ಟೂ ಝಾ ತೊಗೊಂಡ್ರೆ ಇಲ್ಲಿ ಮೈನಸ್ ಬರ್ಬೇಕಂತಂದ್ರೆ ಇಲ್ಲಿ ಮೈನಸ್ ಕೊಡ್ತೇನೆ. ಈಗ ನೋಡ್ರಿ, six plus six minus two plus four ಬರ್ತೈತಿ. ಆಮೇಲೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆರು ಎರಡ್ಲೆ ಹನ್ನೆರಡು ಬರ್ತೈತಿ. ಮ್ಯಾಚ್ ಆತಲ್ಲ? ಓಕೆ, ಇಲ್ಲಿ ಏನು ಬರ್ರಿ ಬರ್ರಿ ಸ್ಪ್ಲಿಟ್ ಮಾಡ್ರಿ ಹಂಗಾರೆ. X square as it is, four x can be written as plus six x plus minus two x minus twelve is equal to zero. ಇದು ಇಲ್ಲಿ ತನ ಅಂತೂ ಅರ್ಥ ಆಗೈತಲ್ಲ. ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ ಮಾಡಿದಾಗ ನನಗೆ ಏನು ಸಿಕ್ತಿದ್ದು? ಕ್ವಾಡ್ರಾಟಿಕ್ ಇಕ್ವೇಶನ್, ವರ್ಗ ಸಮೀಕರಣ ಸಿಕ್ತಿದ್ದು. ಸಿಂಪ್ಲಿಫಿಕೇಶನ್ ಪ್ಲಸ್ ಟ್ವೆಂಟಿ ಫೈವ್ ಇದ್ದಿದ್ದು ಈ ಕಡೆ ಬಂದಾಗ ಮೈನಸ್ ಟ್ವೆಂಟಿ ಫೈವ್ ಆಯ್ತು. ಇದು ವರ್ಗ ಸಮೀಕರಣ ಸಿಕ್ತು, ಕ್ವಾಡ್ರಾಟಿಕ್ ಇಕ್ವೇಶನ್. ಕ್ವಾಡ್ರಾಟಿಕ್ ಇಕ್ವೇಶನ್ ಅಂದ್ರೆ ಮಿಡಲ್ ಟರ್ಮ್ ಸ್ಪ್ಲಿಟ್ ಮಾಡೇ ಮಾಡ್ತೇವಲ್ಲ, ಇಲ್ಲಾಂದ್ರೆ ಮತ್ತೆ minus b plus or minus root of b square minus four c divide by two a formula ಹಾಕೋಬೇಕಾಕೈತಿ. So ಮತ್ತೆ ಆಲ್ರೆಡಿ ಈಗ ಫ್ಯಾಕ್ಟರೈಸೇಷನ್ ಮೆಥಡ್ ಇಲ್ಲಿ ಬರ್ತೈತೆ ಅಂದ್ಮೇಲೆ ಮತ್ತೆ ಯಾಕೆ ಆ ಫಾರ್ಮುಲಾ ಹಾಕೊಳ್ಳೋದು ಅಂತೇಳಿ ಮಿಡಲ್ ಟರ್ಮ್ನ ಸ್ಪ್ಲಿಟ್ ಮಾಡಿ ಹಿಂಗೆ ಬರ್ಕೊಳತ್ತೇನೆ. ಓಕೆ, ಸೊ ಇಲ್ಲಿ ಏನು ಮಾಡೋಣ? ಎಕ್ಸ್ ಕಾಮನ್ ತಕೊಳ್ಳೋಣ. ಎಕ್ಸ್ ಕಾಮನ್ ತಕೊಂಡ್ರೆ ಇಲ್ಲಿ ಏನು ಉಳಿತು? ಎಕ್ಸ್ ಉಳಿತು. ಪ್ಲಸ್ ಇಲ್ಲಿ ಏನು ಉಳಿತು? ಸಿಕ್ಸ್ ಬಂತು. ಇಲ್ಲಿ ಮೈನಸ್ ಟೂ ಕಾಮನ್ ತಕೊಂಡ್ರೆ ಏನು ಉಳಿತು? ಎಕ್ಸ್ ಉಳಿತು. ಇಲ್ಲೇನು ಬಂತಪ್ಪ? ಇಲ್ಲಿ ಟೂ ಎಸ್ ಜಾ ಎರಡು ಆರ್ಲೆ ಹನ್ನೆರಡು, ಒಂದು plus six is equal to zero ಬಂತು. ಸೊ ಇಲ್ಲಿ ಏನಾಕೈತಿ? X plus six x minus two is equal to zero ಬರ್ತೈತಿ. ಒಂದು ವ್ಯಾಲ್ಯೂ ಎಷ್ಟು ಸಿಗ್ತೈತಿ ನಿಮ್ಗೆ ಇಲ್ಲಿ? ಎಕ್ಸ್ is equal to ಒಂದು ಮೈನಸ್ ಸಿಕ್ಸ್ ಸಿಗ್ತೈತಿ ನೀ x plus six equal to zero ತೊಗೊಂಡೆ ಅಂತಂದ್ರೆ. ಇನ್ನೊಂದು x minus two equal zero ತೊಗೊಂಡ್ರೆ x equal to plus two ಬರ್ತೈತಿ. ಇಲ್ಲಿ ಪ್ಲಸ್ ಟು ಐತಿ, ಮೈನಸ್ ಟು ಇಲ್ಲ, ಒನ್ ಇಲ್ಲ, ಮೈನಸ್ ಒನ್ ಇಲ್ಲ. Then the value of x ಅಂತ ಕೇಳತ್ತ ನಾವು. ಈಗ ಟೂ ಬಂತು, ಮೈನಸ್ ಸಿಕ್ಸ್ ಬಂತು. ಆಪ್ಷನ್ ಒಳಗಂತೂ ಮೈನಸ್ ಸಿಕ್ಸ್ ಅನ್ನೋದು ಮಾತೇ ಇಲ್ಲ, ಟೂ ಐತಿ. ಆಪ್ಷನ್ ಏನ ಟಿಕ್ ಹಾಕ್ಬೋದು. ಒನ್ ಟೈಮ್ ವೆರಿಫೈ ಮಾಡು ತಡ್ರಿ. ಇದನ್ನ ಎರಡು ಮಾರ್ಕ್ಸ್ ಮೂರು ಮಾರ್ಕ್ಸ್ ಕೊಟ್ಟಿದ್ದ ಅಂದ್ರೆ ಎರಡು ಆಪ್ಷನ್ ಬರೆದು ಎರಡು ಯಾವ್ದು ಕರೆಕ್ಟ್ ಆಕೈತೆ ಚೆಕ್ ಮಾಡ್ಬೋದಿತ್ತು. ಬಟ್ ಈಗೇನು ಅದ್ರ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸಿಕ್ಸ್ ಆಪ್ಷನ್ ಒಳಗೆ ಸಿಕ್ಸ್ ಬಗ್ಗೆ ಮಾತಾಡಿಲ್ಲ ನಾವು.
ಹ್ಮ್ ಎಕ್ಸ್ ಈಕ್ವಲ್ ಟು ಕರೆಕ್ಟ್ ಐತಿ, answer two, x equal to ಟೂನ option A correct. ಇಲ್ಲಿ ಒಂದು ಇವ್ರೇನ್ ಮಾಡಿದಾರಪ್ಪ ಅಂತಂದ್ರೆ ಈ ಸೊಲ್ಯೂಷನ್ದಾಗ ಅವರು ಇಲ್ಲಿ ನಾವು ಸ್ವಲ್ಪ ಒಳಗಡೆ ಸಿಂಪ್ಲಿಫಿಕೇಶನ್ ಮಾಡ್ಕೊಂಡು ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ ಮಾಡೇವಲ್ಲ, ಅವ್ರ ಏನ್ ಮಾಡ್ಯಾರ ಇಲ್ಲೇ ಸ್ಕ್ವ ಇಲ್ಲಿಂದ ಇದ ಸ್ಟೆಪ್ಪಿಗೆ ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ ಮಾಡ್ಬಿಟ್ಟಾರ. ಇದನ್ನು ಒಂದು ಟೈಮ್ ಮಾಡಿ ನೋಡ್ರಿ, ಆನ್ಸರ್ ಅಷ್ಟೇ ಐತದೆ. ಇದ ಇದ ಸ್ಟೆಪ್ಪಿಗೆ ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ ಮಾಡ್ರಿ, ನಿಮ್ಗೇನ್ ಸಿಗ್ತೈತಿ. ಆಮೇಲೆ ಅದ್ರ ಮತ್ತೆ ಕ್ವಾಡ್ರಾಟಿಕ್ ಹಾಕೋಬೇಕು ಅಷ್ಟೇ ಆಕೈತಿ, ಏನು ಹೆಚ್ಚು ಕಮ್ಮಿ ಆಗಂಗಿಲ್ಲ. ಇರ್ಲಿ, ಒಂದ್ ಸ್ವಲ್ಪ ಒಂದ್ ಎರಡು ಸ್ಟೆಪ್ ಕಡಿಮೆ ಆಗ್ಬೋದು ನಿಮ್ಗೆ. ಸೊ ಇದು ಆಪ್ಷನ್ ಎ ಆಯ್ತು. ಸೊ ಇದು ಆಗಿತ್ತು ನಿಮ್ದು ಪಾರ್ಟ್ ಒನ್. ಪಾರ್ಟ್ ಒನ್ ಅನ್ನ ನಾವು ಇವಾಗ ಸಾಲ್ವ್ ಮಾಡೀವಿ. ಸೊ ನೆಕ್ಸ್ಟ್ ಏನ್ ಮಾಡೋಣ, ಪಾರ್ಟ್ ಟೂನ ಸಾಲ್ವ್ ಮಾಡೋಣ. ಓಕೆ, ಸೊ ಇದನ್ನ ಬರ್ಕೊಳ್ರಿ. ಅಕಸ್ಮಾತ್ ನಿಮಗೆ ಏನು ಇದ್ರಾಗ ಡೌಟ್ ಅದು ಏನೇ ಇದ್ದು, ಏನ ಅಕಸ್ಮಾತ್ ಕ್ಲಾರಿಫಿಕೇಶನ್ ಆಗ್ಬೇಕಾಗಿತ್ತು ಅಂದ್ರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ಬೋದು. ಆಮೇಲೆ ನಿಮ್ಮ ಕಡೆ ಯಾವಾರ ಕ್ವಶನ್ ಇದ್ದು ಅಂದ್ರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ಈ ಚಾಪ್ಟರ್ ಬಗ್ಗೆ. ನೆಕ್ಸ್ಟ್ ವಿಡಿಯೋ ಒಳಗೆ ಅದ ಕ್ವಶನ್ ಅನ್ನ ತಗೊಂಡು ನಾನು ವಿಡಿಯೋನ ಮಾಡೋದು. ನಾನು ಸದ್ಯಕ್ಕೆ M C Q question solve ಮಾಡತ್ತೀವಿ. ಇದು ಪಾರ್ಟ್ ಒನ್. ಇದ್ರ ಮೇಲೆ ಒಂದು ಟ್ವೆಂಟಿ ಕ್ವಶನ್ಸ್ ಆದ್ಮೇಲೆ ಆಮೇಲೆ ಏನು ಮಾಡೋಣ, Applied Questions ಎಲ್ಲ ಸಾಲ್ವ್ ಮಾಡೋಣ. ಓಕೆ, ಈಗ ನಮ್ದು Dharwad ಡಿಸ್ಟಿಕ್, Dharwad ಡಿಸ್ಟಿಕ್ ಒಳಗೆ ಈಗ ರೂಢಿ ಪರೀಕ್ಷೆ ತಗೊಳತ್ತಿದ್ರು, ಅಂದ್ರೆ ಪ್ರಾಕ್ಟೀಸ್ ಟೆಸ್ಟ್ ತಗೊಳತ್ತಿದ್ರು. ಪ್ರಾಕ್ಟೀಸ್ ಟೆಸ್ಟ್ ಒಳಗ Applied Questions ಅನ್ನ ಕೇಳಿದ್ರು. ಸೊ ಈ Coordinate Geometry ಒಳಗೂ Applied Questions ಅನ್ನ ಕೇಳಿದಾರ. ಆಮೇಲೆ ಬೇರೆ ಬೇರೆ ಚಾಪ್ಟರ್ ಒಳಗೂ ಕೇಳಿದಾರ. ಸೊ ಬೇರೆ ಬೇರೆ ಚಾಪ್ಟರ್ ಒಳಗೆ ಏನ್ ಕ್ವಶನ್ ಕೇಳ್ಯಾರಲ್ಲ, ಆಲ್ರೆಡಿ ನಾವು ಸಾಲ್ವ್ ಮಾಡಿದ್ದು, ಅದ್ರೊಳಗಿನೂ ಕ್ವಶನ್ ಬಂದಾವ. ಓಕೆ, ಸೊ ವಿಡಿಯೋನ ರೆಫರ್ ಮಾಡ್ಕೊರಿ. ಲೈಕ್ ಆಗಿತ್ತಂದ್ರೆ ಶೇರ್ ಮಾಡಿ. Okay, thank you.